ಮತ್ತೆ ಅದು ಅವರಿಗೆ ಮತ್ತೆ ಕೇಳಿ ನೀವು.
ಈ ವಿಷಯ
ಅವ್ರು ಏನ್ ಹೇಳ್ತಾರೆ? ಒಂದ್ ಸೆಕೆಂಡ್,
ಇಲ್ಲ ಅಷ್ಟೇ ಫೈನಲ್. ನಮ್ಗೆ ಅವ್ರದ್ದೇನು ಉತ್ತರ ಗಿತ್ತರ ಬೇಕಾಗಿಲ್ಲ.
ಸೆವೆಂಟಿ ಫೋರ್ ಗೆಜೆಟ್ ನೋಡಿ ವಿತ್ಡ್ರಾ ಮಾಡ್ತಾರೆ ಅಂತ ಕೇಳ್ತಾರೆ ಅಷ್ಟೇ.
ಮಂತ್ರಿಗಳು ರಿಪ್ಲೈ ಮಾಡಿದ್ದಾರೆ, ಆಲ್ರೆಡಿ ರಿಪ್ಲೈ ಮಾಡಿದ್ದಾರೆ. ನಮಗೆ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ತಂದಿರುವಂತ ಗೆಜೆಟ್ ಅನ್ನು ವಾಪಸ್ ತೆಗೆದ್ರೆ ರೈತರು ನೆಮ್ಮದಿ, ಎಲ್ಲರೂ ನೆಮ್ಮದಿಯಿಂದ ಬದುಕೋದು.
ಈಗ ಈಗ ಮಾನ್ಯ ಅಶೋಕ್ ಅವರೇ, ನಾನು
ತೆಗಿತೀರೋ ಇಲ್ಲ?
ಅದು ಈಗ ಉತ್ತರ
ಇಲ್ಲ.
ನೀವ್ಯಾಕ್ರಿ ಮಾಡ್ಲಿಲ್ಲ?
ನೀವ್ ಯಾಕೆ ಮಾಡಿಲ್ಲ?
ಎಂಬತ್ ಎರಡ್ ಸಾವಿರದ ಎಂಟರಿಂದ
ನೀವ್ ಯಾಕೆ ಮಾಡಿಲ್ಲ?
ನಮ್ಗೆ ಈ ತರ ಈ ತರ ಸಮಸ್ಯೆ ಬಂದಿಲ್ಲ, ಈ
ಹದಿಮೂರವರೆಗೆ ಇದ್ರಿ, ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ?
ನೀವ್ ಮಾಡಿಲ್ಲ.
ತರ ಸಮಸ್ಯೆ ಬಂದಿಲ್ಲ.
ನೀವ್ಯಾಕೆ ಮಾಡ್ಲಿಲ್ಲ?
ನೀವು ಸಮಸ್ಯೆ ಉಂಟಾಗಿರೋದು,
ನಾವು ಯಾರು ಹೋಗಿ
ನೀವ್ಯಾಕೆ ಮಾಡ್ಲಿಲ್ಲ?
ನೀವು ಉಂಟಾಗಿರೋದು.
ಒತ್ತಾಯಿಸಿಲ್ಲ, ಯಾವ
ಜನಗಳ ತೊಂದರೆ ಆದಾಗ
ಹಾ.
ರೈತರು ಹೋಗಿ ಹೇಳಿಲ್ಲ,
ನೀವ್ಯಾಕೆ ಮಾಡ್ಲಿಲ್ಲ?
ಇಲ್ಲ ಇದರಲ್ಲಿ
ಯಾವ ದೇವಸ್ಥಾನನೂ ಬರ್ದಿಲ್ಲ ನಾವು.
ನೀವ್ಯಾಕೆ ಮಾಡ್ಲಿಲ್ಲ? ನೀವ್ಯಾಕೆ? ನೀನು ಮುಖ್ಯಮಂತ್ರಿ, ನೀನು ಮಂತ್ರಿ ಆಗಿದ್ದಿಲ್ಲಪ್ಪ, ಮಂತ್ರಿ ಆಗಿದ್ದಿಲ್ಲ.
ನಿಮ್ಗೆ
ಕೇಂದ್ರ ಸರ್ಕಾರ,
ಎರಡ್ ಸಾವಿರದ ಎಂಟರಿಂದ
ನಿಮ್ಗೆ ಸಜೆಷನ್ ಕೊಡ್ಬೋದು.
ಈ ಕೇಂದ್ರ ಸರ್ಕಾರ ಬಂದಿದೆಯಲ್ಲ, ಮಾಡ್ತಾರೆ,
ಹದಿಮೂರವರೆಗೆ ನಿಮ್ಗೆ, ಆಮೇಲೆ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೆ ನೀವೇ ಇದ್ರಿ. ನಿಮ್ಗೆ ಜ್ಞಾನೋದಯ ಆದದ್ದು ಯಾವಾಗ?
ಈಗ ಮಾಡ್ತೀರಿ,
ಇವರಿಗೆ ಜ್ಞಾನ, ಇವರಿಗೆ ರಾಜಕೀಯ ಮಾಡ್ಲಿಕ್ಕೋಸ್ಕರ ಬಂದಿದ್ದಾರೆ.
ಹೋಗ್ಬೇಡಿ, ಅರ್ಜೆಂಟ್ ಮಾಡ್ಬೇಡಿ.
ಈ ರಾಜಕೀಯಕ್ಕೆಲ್ಲ ನಾವು ಸೊಪ್ಪು ಹಾಕಲ್ಲ, ಎದುರ್ಕೊಳ್ಳಲ್ಲ.
ನಾವು ಈ ಅಮೆಂಡ್ಮೆಂಟ್ ಅನ್ನ ಬದಲಾವಣೆ ಮಾಡಕ್ಕೆ ಪ್ರಧಾನಮಂತ್ರಿ ತೀರ್ಮಾನ ಮಾಡಿದ್ದಾರೆ, ತೀರ್ಮಾನ ಮಾಡಿದ್ದಾರೆ.
ನೀವೆಲ್ಲ ಎದ್ದಿಟ್ಕೊಂಡ್ಬಿಟ್ರೆ ಎದುರ್ಕೊಂಡ್ಬಿಡ್ತೀವ? ಎಲ್ಲ ಎದುರ್ಕೊಂಡ್ರು ಕೂಡ ಎದುರ್ಕೊಳ್ಳಲ್ಲ. ಯಾ ಸರ್ಕಾರ ಉತ್ತರ ಕೊಡಕ್ಕೆ ತಯಾರಾಗಿದೆ, ಸಮರ್ಪಕವಾದ ಉತ್ತರ ಕೊಡ್ತಾರೆ ಸರ್ಕಾರ, ಸಮರ್ಪಕವಾಗಿ ಉತ್ತರ ಕೊಡ್ತಾರೆ.
ನಾವು ಮಾಡ್ತೀರಿ, ನಾವು ಮಾಡ್ತೀರಿ, ನಾವು ಮಾಡ್ತೀರಿ ಅದನ್ನ ಅದನ್ನ
ಕೇಳಬೇಕು, ಅವ್ರು ಕೇಳಕ್ಕೆ ಇಷ್ಟ ಇಲ್ಲ.
ಅಲ್ಲ, ಕ್ಲಿಯರ್ ಆಯ್ತಲ್ಲ ಸರ್? ಗೆಜೆಟ್ ಗೆಜೆಟ್ ವಾಪಸ್ ತಗೊಳ್ಳಲ್ಲ ಅಂತಂದ್ರಲ್ಲ, ಇನ್ನೇನು ಉಳಿದಿದೆ?
ರಾಜಕೀಯ ಮಾಡ್ಬೇಕು ಅಂತಂದ್ರೆ ನಮಗೂ ರಾಜಕೀಯ ಮಾಡೋದು ಗೊತ್ತಿದೆ.
ಇನ್ನೇನು ಉಳಿದಿದೆ ಸರ್ ಮಾತಾಡಕ್ಕೆ?
ಇವರು ಮೂರ್ ಇದನ್ನೇ ಇಶ್ಯೂ ಒಟ್ಟು ವಿಚಾರ ಇಟ್ಕೊಂಡು ಹೋದ್ರು. ಶಿಗ್ಗಾವಿನಲ್ಲಿ ಏನಾಯ್ತು? ಚನ್ನಪಟ್ಟಣದಲ್ಲಿ ಏನಾಯ್ತು?
ಮಾನ್ಯ ಅಧ್ಯಕ್ಷ,
ಏನಾಯ್ತು ಇವ್ರಿಗೆ? ರಾಜಕೀಯ ಆಗಲ್ಲ ಇವ್ರಿಗೆ.
ನಾಚಿಕೆ ಆಗ್ಬೇಕು, ನಾಚಿಕೆ ನಾಚಿಕೆ.
ಅವ್ರು ಗೆದ್ದಿದ್ದಂತ ಜಾಗ ಚನ್ನಪಟ್ಟಣದಲ್ಲಿ ಗೆದ್ದಿದ್ದೀವಿ, ಶಿಗ್ಗಾವಿನಲ್ಲಿ ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ, ನಾವು ಗೆದ್ದಿದ್ದೀವಿ.
ಮೂರು ನಾಮ, ಮೂರು ನಾಮ, ಮೂರು ನಾಮ.
ಮಾನ ಮರ್ಯಾದೆ ಏನೂ ಇಲ್ಲ ಇವ್ರಿಗೆ. ಸುಳ್ಳು ಅಪಪ್ರಚಾರ ಮಾಡೋದು, ಸುಳ್ಳು ಆರೋಪಗಳು ಮಾಡೋದು, ಅಪಪ್ರಚಾರ ಮಾಡೋದು, ಇದೇ ಕೆಲಸ.
ಮಾನ್ಯ ಅಧ್ಯಕ್ಷ, ಮೂರು ಎಲೆಕ್ಷನ್, ಮೂರು ಕಡೆ ಚಂಬು, ಖಾಲಿ ಚಂಬು ಕೊಟ್ಟಿದ್ದಾರೆ.
ಜನರನ್ನ ಎತ್ಕಟ್ಟೋದು, ಬೇರೆ ಸಮಸ್ಯೆಗಳಿಲ್ಲ ಇವರಿಗೆ.
ನೀವು ಮೂರು ನಾಮ, ಮೂರು ನಾಮ,
ನಿಮ್ಗೆ
ಮೂರು
ಮೂರು ನಾಮ, ಮೂರು ನಾಮ ಹಾಕ್ತಾರೆ ನಿಮಗೆ.
ನೋಡಿ,
ಎರಡು ಎರಡು ಮುಖ್ಯಮಂತ್ರಿ ಆಗಿದ್ದಂತವ್ರು ಮೂರು ಕಡೆ
ನೀವೀಗ ಅವರ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೀರಾ ಇಲ್ವಾ?
ಸೈಟ್ ಹೆಂಗ್ ವಾಪಸ್ ತಗೊಂಡ್ರು ಹಂಗೆ ಇದು ಕಾಯ್ದೆ ವಾಪಸ್
ಅದಕ್ಕೆ ಇಪ್ಪತ್ತೈದು ಸಾವಿರ ಹತ್ತಿರದಿಂದ ಚನ್ನಪಟ್ಟಣ ಹದಿನೈದು ಸಾವಿರ
ಆಯ್ತು, ನಿಮ್ಮ ಮನವಿ ನೀವು ಸಜೆಷನ್ ಮಾಡಿ ಹೀಗೆ ಮಾಡಿ ಅಂತ ಆಗ್ತದೆ.
ಮೂಡ ಸೈಟ್ ಹೆಂಗ್ ವಾಪಸ್ ಕೊಟ್ರು?
ಶಿಗ್ಗಾಂವ್ನಲ್ಲಿ ಸೋತಿದ್ದೀರಿ, ಒಂಬತ್ತು ಸಾವಿರ
ಮೂಡಾ ಸೈಟ್ ಹೆಂಗ್ ವಾಪಸ್ ಕೊಟ್ರು? ಇದು ತಗೊಳ್ಳಿ ಗೆಜೆಟ್ ವಾಪಸ್, ಕಾಯ್ದೆ ವಾಪಸ್ ತಗೊಳ್ಳಿ.
ಕಂಡು ಸೋತಿದ್ದೀರಿ. ನಾಚಿಕೆ ಆಗಲ್ಲ ನಿಮ್ಗೆ ಜನ ಉತ್ತರ ಕೊಟ್ಟಿದ್ದಾರೆ ಇವ್ರಿಗೆ, ಜನ ಉತ್ತರ ಕೊಟ್ಟಿದ್ದಾರೆ ಇವ್ರಿಗೆ.
ಯೂ ಟರ್ನ್ ಸರ್ಕಾರ ಅಂತ ಆಗ್ಲಿ. ಯಾಕೆ ನಿಮಗೆ ಬರೀ ದುಡ್ಡು ತಿನ್ಕೊಂಡು ಮೈ ಮಾಡ್ತಿದ್ರು, ಇವತ್ತು ಬಂದ್ಬಿಟ್ಟಿದೆ ಯಾಕೆ ಇವರಿಗೆ?
ಯೂಟರ್ನ್ ಸರ್ಕಾರ
ಇವ್ರ ಸರ್ಕಾರ ಇದ್ದಾಗ ಏನ್ ಮಾಡ್ತಾ ಇದ್ರು ಅಧ್ಯಕ್ಷರೇ?
ಆಯ್ತು, ಉತ್ತರ ಕೊಡ್ಲಿ.
ಏನು ಏನ್
ಅದಕ್ಕೆ
ಬರೀ ದುಡ್ಡು
ಇದ್ರಿ.
ಹೇಳ್ತಾರೆ.
ಈಗ ನಾವು ತೆಗಿಯಲ್ಲ, ನಿಮ್ಮ ನೀವು ಹೇಳಿದ ತಕ್ಷಣ ತೆಗಿಯಲ್ಲ.
ವಸೂಲಿ ಮಾಡ್ಕೊಂಡಿದ್ರು. ಕೇಂದ್ರದಲ್ಲಿ ನಿಮ್ಮ ಮೂಲಕ ನರೇಂದ್ರ ಮೋದಿ ತೆಗಿತಾರೆ, ಮೂರು ತಿದ್ದುಪಡಿ ನಿಮ್ಮ ಉದ್ದೇಶ ಸ್ಪಷ್ಟ ಆಯ್ತು.
ನಿಮ್ಮ ಈಗ ನಿಮ್ಗೆ ಸರಿಯಾದ ಉತ್ತರ ಕೊಡ್ತಾರೆ, ಮಿನಿಸ್ಟರ್ ಕೊಡ್ತಾರೆ.
ದುಡ್ಡು ಮಾಡಿದ್ದಾರೆ, ದುಡ್ಡು
ನೀವು ಮತ್ತೆ
ಮಾನ್ಯ
ಮಾಡಿದ್ದಾರೆ.
ಮತ್ತೆ ಈ ರೀತಿ ಮಾತ್ರ ಆಗ್ತದಾ?
ಅಧ್ಯಕ್ಷರೇ, ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಿದರ್ಶನ.
ನೋಡಿ, ಅಂದ್ರೆ ಇನ್ನೇನ್ ಮಾತಾಡೋದು? ನಿಮ್ಮ ಉದ್ದೇಶ ಸ್ಪಷ್ಟ ಆಯ್ತು.
Waqf Board Waqf Board in
ರೈತರ ರೈತರಿಗೆ ನೋಟಿಸ್ ಕೊಡ್ಬೇಕು, ಗೆಜೆಟ್ ವಾಪಸ್ ತಗೊಳ್ಳಲ್ಲ.
ನೋಡಿ, ನೀವು ರಾಜಕೀಯವಾಗಿ
consultation with
ದೇವಸ್ಥಾನಗಳಿಗೆ ನೋಟಿಸ್
ಮಾತಾಡಿ
religious
ಕೊಡ್ಬೇಕು,
ಆಗ್ತದ
leader.
ವಾಪಸ್ ತಗೊಳ್ಳಲ್ಲ.
ಆಗುದಿಲ್ಲ.
ನೀವೇ ಹೇಳಿರೋದು ಎರಡ್ ಸಾವಿರದ
ನಿಮ್ಮ ಉದ್ದೇಶ ಸ್ಪಷ್ಟ
ನಿಮ್ಮ ಸಮಸ್ಯೆ
ಹದಿನಾಲ್ಕರಲ್ಲಿ.
ಆಯ್ತು.
ಬಗೆಹರಿಸಬೇಕಾ?
ಮುಖ್ಯಮಂತ್ರಿಗಳು ಸ್ಪಷ್ಟ ಮಾಡಿದ್ರು gazette ವಾಪಸ್ ತೆಗೆದುಕೊಳ್ಳಲ್ಲ ಅಂತ.
Waqf Board in consultation with religious leader taking the step to remove encroachment.
ಅಂದ್ರೆ ಸರ್ಕಾರದ ಉದ್ದೇಶ ಏನು ಅನ್ನೋದು ಸ್ಪಷ್ಟ ಆಯ್ತು. ಅದಾಲತ್ತನ್ನು ಮಾಡಿ ಎಲ್ಲ ರೈತರಿಗೆ ನೋಟಿಸ್ ಕೊಡಬೇಕು ಅನ್ನೋದೇ ಸರ್ಕಾರದ ಉದ್ದೇಶ.
ಬಿಜೆಪಿಯವರು ಮ್ಯಾನಿಫೆಸ್ಟೋನಲ್ಲಿ ಹೇಳಿರೋದು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್.
ಮೊಸಳೆ ಕಣ್ಣೀರು ಮಾಡಿ ಸೈ ನೋಟಿಸ್ ವಾಪಸ್ ತಗೊಳ್ಬೇಕು ಅಂತಾರೆ, ಗೆಜೆಟ್ ವಾಪಸ್ ತಗೊಳ್ಳಲ್ಲ.
ನೋಡಿ ಇಲ್ಲಿ
ಆರ್ ಟಿ ಸಿ
ತಿದ್ದುಪಡಿ ತರ್ತಾ ಇದ್ದೀವಿ.
ಲೆವೆನ್
ಅಲ್ಲ, ನಿಮ್ಗೆ ಸಮಸ್ಯೆ ಬಗೆಹರಿಸಬೇಕಾ ಬೇಡವಾ?
ಬಗೆಹರಿಸಕ್ಕೆ ತಯಾರಿಲ್ಲ.
ಆಯ್ತು, ಬಗೆಹರಿಸ ನಿಮ್ಗೆ ಬಗೆಹರಿಸಲಿಕ್ಕೆ ಆಗಲ್ಲ, ಸರ್ಕಾರ ಬಗೆಹರಿಸಬೇಕು ಅಂತ. ನಿಮ್ಗೆ ಬಗೆಹರಿಸಲಿಕ್ಕೆ ಆಗ್ತದ?
ಅಂತ ಹೇಳ್ತಾ ಇದ್ದಾರೆ.
ಸರ್ಕಾರ ಬಗೆಹರಿಸಬೇಕಂತ ನೀವು ಮೊನ್ನೆ ಸಲಹೆ ಕೊಟ್ಟು ನೀವು ಉತ್ತರ ನಿಮಗೆ ಕೊಡ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದ್ರೆ ನೀವು ಬಗೆಹರಿಸೋದು ಹೇಗೆ?
ಅಧ್ಯಕ್ಷರೇ, ಇವರು ಎಷ್ಟು ಟೋಪಿಗಳ ನೋಡಿ, ಇವರ ಮ್ಯಾನಿಫೆಸ್ಟೋನಲ್ಲಿ ಹಾಕ್ತಾರೆ.
ನಿಮ್ಮ ಉದ್ದೇಶ ಸರಿ ಉಂಟಂತ ಆಗ್ತದಾ? ನಿಮ್ಮ ಸಮಸ್ಯೆ ಬಗೆಹರಿಸಬೇಕಾ ಬೇಡವಾ ಹೇಳಿ? ನಿಮ್ಮ ಸಮಸ್ಯೆ ಅಲ್ಲ, ಸಮಸ್ಯೆ ಬಗೆಹರಿಸಬೇಕಾ ಬೇಡವಾ ಹೇಳಿ?
ಸೆವೆಂಟಿ ತ್ರೀ ನಲ್ಲಿ ಮಾಡಿರುವಂತಹ ಅಮೆಂಡ್ಮೆಂಟ್ ವಾಪಸ್ ತಗೊಳ್ಳಿ, ಗೆಜೆಟ್ ನೋಟಿಫಿಕೇಶನ್ ವಿತ್ಡ್ರಾ ಮಾಡ್ರಿ.
ಅಲ್ಲಿರುವಂತ ಗೊಂದಲ ದೂರ ಆಗ್ಬೇಕಾ ಬೇಡವಾ?
ಅದು ಮಾಡಿದ್ರೆ
ಬಗೆಹರಿಸಬೇಕಾದ್ರೆ ನಿಮ್ಗೆ ಬಗೆಹರಿಸಲಿಕ್ಕೆ ಆಗುದಿಲ್ಲ, ಸರ್ಕಾರವೇ ಬಗೆಹರಿಸಬೇಕು.
ಬಗೆಹರಿಬೇಕು, ಬಗೆಹರಿಬೇಕು ಅಂತ ನಾವಿರೋದು.
ಅದಕ್ಕೆ ಕೂತ್ಕೊಂಡು ಚರ್ಚೆ ಮಾಡಿ ಅವಕಾಶ ಕೊಡಿ. ಹೀಗೆ ಮಾಡಿ ಹಾಗೆ ಮಾಡಿ ಅವ್ರು ಉತ್ತರ ಕೊಡ್ಬೇಕು, ಇವರು ಉತ್ತರ ಕೊಡ್ಬೇಕು ಅಂತ ಹೇಳಿದ್ರೇನು? ನಿಮ್ಮ ಉದ್ದೇಶ ನಿಮಗೆ ಸರಿ ಬಗೆಹರಿಸಲಿಕ್ಕೆ ಉದ್ದೇಶ ಇಲ್ಲ ಅಂತ ಹೇಳ್ತಲ್ವಾ?
ನೀವೇ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಇರ್ತೀರಿ, ದೇವಸ್ಥಾನಗಳೆಲ್ಲ ಬೀದಿಗೆ ಬಂದಿದೆ, ಇದು ತಪ್ಪಬೇಕು ಅಂತ ನಾವು ಹೋರಾಟ ಮಾಡ್ತಾ ಇರೋದು.
ಮಾನ್ಯ ಅಧ್ಯಕ್ಷ,
ಆಯ್ತು, ಅದ್ರ ಬಗ್ಗೆ ಅದ್ರ ಬಗ್ಗೆ
ಸ್ವಾರ್ಥ ಇಲ್ಲ.
ಈಗ
ಉತ್ತರ ಕೊಟ್ಟು ಚರ್ಚೆ ಮಾಡಿ ಮುಗಿಸ್ತೇನೆ ನಾನು.
ಅದರಿಂದ ಇವರು ನಾವು ಕೇಳಿದ್ರಿ
ಈಗ ಅದವ್ರು ಆಗುದಿಲ್ಲ ಅಂತ ಹೇಳಿದ್ದಾರೆ,
ಹಠಮಾರಿತನ ಮಾಡ್ತಾ ಇದ್ದಾರೆ.
ಆಗುದಿಲ್ಲ ಅಂತ ಹೇಳಿದ್ದಾರೆ.
ಅದರ ವಿರುದ್ಧವಾಗಿ ನಾವು ಈ ಸರ್ಕಾರದ ಈ ಧೋರಣೆ ವಿರುದ್ಧವಾಗಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ ಸರ್.
ಮಾಡಿ
ಅಧ್ಯಕ್ಷರೇ,
ನಿಮ್ಮ ಯೋಗ್ಯತೆ ಗೊತ್ತು, ವಾಕ್ ಮಾಡಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀರಿ ಅಂತ ಗೊತ್ತಾಗುತ್ತೆ ನಮ್ಗೆ. ವಾಕ್ಔಟ್ ಮಾಡೋದಕ್ಕೆ ಯಾಕೆಂತಂದ್ರೆ ಅವ್ರ ಕಾಲದಲ್ಲೇ ಅವ್ರ ಕಾಲದಲ್ಲೇ ಅವ್ರ ಮ್ಯಾನಿಫೆಸ್ಟೋನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎನ್ಕ್ರೋಚ್ಮೆಂಟ್ ಅನ್ನೆಲ್ಲ, ವರ್ಕ್ ಪ್ರಾಪರ್ಟಿ ಎನ್ಕ್ರೋಚ್ಮೆಂಟ್ ಅನ್ನೆಲ್ಲ ತೆರವುಗೊಳಿಸ್ತೀವಿ ಅಂತ
ಆಯ್ತು, ಮಂತ್ರಿ ಉತ್ತರ ಕೊಡಿ. ಉತ್ತರ ಕೊಡ್ಬೇಕು.
ನಾವು ಮಾತಾಡೋದು ಸನ್ಮಾನ್ಯ
ಅವರೇ ಹೇಳ್ಬಿಟ್ಟಿದ್ದಾರೆ. ಸಿಕ್ಕಾಕೊಂಡಿದ್ದಾರೆ, ಉತ್ತರ ಕೇಳಕ್ ತಯಾರಾಗಿಲ್ಲ ಅವರು. ಉತ್ತರ ಕೇಳ
ಹಾ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ರೆವಿನ್ಯೂ ಮಿನಿಸ್ಟರ್ ಈಗ ಸನ್ಮಾನ್ಯ ಸಭಾಧ್ಯಕ್ಷರೇ,
ಸ್ಟೇಟ್ಮೆಂಟ್ ಕೂಡ ಕನ್ಫ್ಯೂಸ್.
ನೀವು ಕೂತ್ಕೊಳ್ಳಿ, ಅದೇ ಪಕ್ಷ ಕೂತ್ಕೊಳ್ಳಿ.
ಬಾಬಣ್ಣ, ಒಂದು ಒಂದೆರಡು ನಿಮಿಷ, ಎರಡೇ ನಿಮಿಷ ಹೇಳ್ಬಿಡು, ಎರಡು ನಿಮಿಷ ತಡೆಯೋಣ,
ಬಸವ ಕೂತ್ಕೊಳ್ಳಿ ಅಲ್ಲ. ಭರತ್ ರೆಡ್ಡಿ, ಚಂದು,
ಏ ಬೇಡ ಬೇಡ, ಏ ಎರಡು ನಿಮಿಷ ನಾನು ಸ್ಪಷ್ಟೀಕರಣ.
ಬಾಬು ಇರ್ಲಿ ಸರ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಇದು ಸೂಕ್ಷ್ಮ, ಒಂದ್ ಎರಡು ನಿಮಿಷ, ಎರಡು ನಿಮಿಷ.
ಆಸಿಫ್, ಮಂಗೋಲಿ ಕೂತ್ಕೊಳ್ಳಿ. ತಮ್ಮಯ್ಯ, ಶ್ರೀನಿವಾಸ್,
ಏ ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಎರಡು ನಿಮಿಷ ನನ್ನ.
ಬಸವರಾಜ್ ಕೂತ್ಕೊಳ್ಳಿ. ಭರತ್ ರೆಡ್ಡಿ, ಸುರೇಶ್.